ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಗ್ರೇಪ್ಸಿಂದ ಮನೆಯಲ್ಲೇ ನ್ಯಾಚುರಲ್ ಆಗಿ ವೈನ್ ಅನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ಸುಲಭವಾಗಿ. ಬನ್ನಿ. ಏನೂ ಇಲ್ಲ, ಬರೀ ದ್ರಾಕ್ಷಿ ಹಾಗೆ ಆ್ಯಕ್ಟಿವೇಟರ್ಗೋಸ್ಕರ ಸ್ವಲ್ಪ ಅಕ್ಕಿ ಹಾಗೆ ಸಕ್ಕರೆ ಇದ್ದರೆ ಸಾಕು. ಬನ್ನಿ ನೋಡೋಣ ಯಾವ ಥರ ಪ್ರೊಸೀಜರ್ ಅಂತ.
ಒಂದು ಅರ್ಧದಿಂದ ಮುಕ್ಕಾಲು ಕೆ ಜಿಯಷ್ಟು ದ್ರಾಕ್ಷಿ ಇದೆ. ಇದನ್ನು ಮುಳುಗುವಷ್ಟು ಫಿಲ್ಟ್ರ್ ನೀರು ಅಥವಾ ಬೆಚ್ಚಗಿರೋ ನೀರನ್ನ ಹಾಕಬೇಕು ನೀವಿಲ್ಲಿ. ನೋಡಿ, ಇದು ಮುಳುಗಿದೆ. ಇವಾಗ ಇದನ್ನು ಕೈಯಲ್ಲಿ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಮೊದಲು ನಾವು ಇದನ್ನು ಉಪ್ಪು ಹಾಕ್ಬಿಟ್ಟು ಅರ್ಧ ಗಂಟೆ ನೆನೆ ಹಾಕಬೇಕು ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ. ತೊಳೆದು ಬಿಟ್ಟು ನಂತರ ನೀವು ಈ ಥರ 2-3 ಸತಿ ತೊಳೆದು ಈ ಥರ ಫ್ರೆಶ್ ಆಗಿರೋ ನೀರನ್ನ ಹಾಕಿ ಇದನ್ನು ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ನಾನು ಆಲ್ರೆಡಿ ತೊಳೆದು ಇಟ್ಟಿದ್ದೆ, ನೀರೆಲ್ಲ ಸೋರಲಿ ಅಂತ ಅರ್ಧ ಗಂಟೆ ಉಪ್ಪಲ್ಲಿ ನೆನೆ ಹಾಕಿ ಮೇಲ್ಗಡೆ ಇರುವ ಒಂದು ಜೇಮ್ಸ್ ಆಗಲಿ, ಹಾಗೆ ಜಾಸ್ತಿ ಇದಕ್ಕೆ ಕೆಮಿಕಲ್ ಹೊಡೆದಿರ್ತಾರಲ್ವ ಅದೆಲ್ಲ ಹೋಗಲಿ, ಹಾಗೆ ಒಂದು ಗಂಟ್ಲು ಕೆರೆತ ಬರುತ್ತೆ ಇದು ತಿಂದರೆ, ಉಪ್ಪಾಕಿ ನೆನೆ ಹಾಕೋದ್ರಿಂದ ಏನೂ ಆಗಲ್ಲ, ಅದೆಲ್ಲ ಹೋಗಲಿ ಅಂದ್ಬಿಟ್ಟು ನಾನು ಆಲ್ರೆಡಿ ನೆನೆ ಹಾಕಿದ್ದೆ. ಇದನ್ನು ಆದಷ್ಟು ಗಾಜಿನ ಡಬ್ಬ ಒಳಗೆ ಈ ಥರ ಹಾಕಿಟ್ರೆ ಚೆನ್ನಾಗಿರುತ್ತೆ. ಇದನ್ನು ಮಾಡೋದಕ್ಕೆ ಒಂದು 30ರಿಂದ 40 ದಿನ ಬೇಕಾಗತ್ತೆ ಪರ್ಫೆಕ್ಟಾಗಿ ಆಗಬೇಕು ಅಂತ ಅಂದರೆ. ದ್ರಾಕ್ಷಿ ಮೊದಲೇ ಸ್ವೀಟಾಗಿದೆ, ಆದ್ದರಿಂದ 1 ಕಪ್ಪಷ್ಟು ಮಾತ್ರ ನಾನು ಸಕ್ಕರೆಯನ್ನು ಹಾಕ್ತೀನಿ. ಇದು ಪರ್ಮೆಂಟೇಷನ್ ಆಗೋದಕ್ಕೆ ಈಸ್ಟ್ ಹಾಕಬಹುದು ಅಥವಾ ರಾಗಿ ಅಥವಾ ಅಕ್ಕಿ. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಮಾತ್ರ ಅಕ್ಕಿಯನ್ನು ಹಾಕೋತೀನಿ. ಹಾಕ್ಬಿಟ್ಟು ನೀವು ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನಾನು ಇದನ್ನೇ ಯೂಸ್ ಮಾಡ್ತೀನಿ, ಯಾಕಂದರೆ ಇದು ಒಂದು ಗೋಧಿ ಹಿಟ್ಟು ಕಲಸೋದು ಒಂದು ಮಿಕ್ಸ್ಚರ್ ಬಾಕ್ಸು. ಸೊ ಇದೇ ಚೆನ್ನಾಗಿ ಯೂಸ್ ಆಗತ್ತೆ. ಆಮೇಲೆ ಒಂಚೂರು ಗಾಳಿ ಹವಾ ಆಡಬಾರ್ದು ಇದು, ಆದ್ದರಿಂದ ಇದೇ ಬೆಸ್ಟು ನನ್ನ ಪ್ರಕಾರ. ಆಮೇಲೆ 2 ದಿನಕ್ಕೆ ಒಂದು ಸತಿ ಕೈ ಆಡಿಸ್ತಾ ಇರಬೇಕಾಗತ್ತೆ, ಆದ್ದರಿಂದ ಇದೇ ಬೆಸ್ಟ್ ಅಂತ ಅಂತೀನಿ. ಇಲ್ಲಿ ಲಾಕನ್ನು ಸಹ ಮಾಡಿದ್ದೀನಿ, ಬೇಕು ಅಂದರೆ ಇದು ಓಪನ್ ಮಾಡ್ಕೋಬಹುದು. ಇದೊಂದು ಚೆನ್ನಾಗಿದೆ ಬಾಕ್ಸು ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನಾನು ಮಿಕ್ಸ್ ಮಾಡ್ತೀನಿ, ನೋಡಬಹುದು ನೀವು.
ನೋಡಿ, ಒಳಗಡೆ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಿದೆ ಅಂತ. ಇದನ್ನು 2 ದಿನಕ್ಕೆ ಒಂದ್ಸತಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. 30 ದಿನ ಆದಮೇಲೆ ಇದು ಸೆಟ್ ಆಗಿರುತ್ತೆ. ಇದು ತಿರ್ಗಾ ಎರಡೆರಡು ದಿನ ಆದಮೇಲೆ ನಾನು ತೋರಿಸ್ತಾ ಹೋಗ್ತೀನಿ ಕೊನೆಯಲ್ಲಿ ಯಾವ ರೀತಿ ಬರುತ್ತೆ ಅಂತ. ಸೊ ರೆಡಿ ಆಗಿದೆ. ಇದನ್ನು 30 ದಿನ ಚೆನ್ನಾಗಿ ಪರ್ಮನೆಂಟೇಷನ್ ಆಗಬೇಕು.
ಇದು 45 ದಿನ ಆದಮೇಲೆ ಇದನ್ನು ಸೋಸಿ ಒಂದು ಗಾಜಿನ ಬಾಟ್ಲಿಗೆ ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಯೂಸ್ ಮಾಡ್ಕೋಬಹುದು. 15 ದಿನಕ್ಕೆ ಒಂದು ಸತಿ ಸ್ವಲ್ಪ ಹಾಕಿ ಅದಕ್ಕೆ ಐಸ್ ಹಾಕಿ ನಂತರ ನೀವು ಸಕ್ಕರೆ ಬೇಕು ಅಂತ ಅಂದರೆ ಒಂದು ಸ್ಪೂನ್ ಹಾಕ್ಕೊಂಡು ಇದನ್ನು ಕುಡಿದ್ರೆ ಮುಖ ಬ್ರೈಟ್ ಆಗಿ ಬರುತ್ತೆ. ಸೊ ನ್ಯಾಚುರಲ್ಲಾಗಿ ಕಪ್ಪು ದ್ರಾಕ್ಷಿಯಿಂದ ಮಾಡುವಂತಹ ವೈನ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಬಟನ್ನ ಒತ್ತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫ್ರೂಟಿಂದ ಒಂದು ವೈನನ್ನು ಯಾವ ರೀತಿ ಮಾಡೋದು, ಗ್ರೇಪ್ಸ್ ವೈನ್ನ ಅಂತ ಈಸಿಯಾಗಿ ಹೇಳಿದ್ದೀನಿ. ತಟ್ಟಂತ ಮಾಡಿ ಪಟ್ಟಂತ ಕುಡೀರಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.